ಫಸ್ಟ್ ಟೈಮ್ ನನ್ನನ್ನು ನಾನು ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ದೆ. ಅವಾಗ ನನಗೆ ಬಟರ್ಫ್ಲೈ ಸ್ಟಾರ್ಟ್ ಆಯಿತು. ದರ್ಶನ್ ಸರ್ದು ಆ ಗೆಟಪ್ ನೋಡಿ ಎಲ್ಲರಿಗೂ ಅಲ್ಲೇ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡಿದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿಬಿಟ್ಟಿದೆ. ಸುಮ್ಮನೆ ಅಂದರೆ ಮಾಲಾಶ್ರೀ ಮಗಳಾಗಿ ಬಂದಿದ್ದಾಳೆ ಅಂತ ಇಲ್ಲ. ಪರ್ಫಾರ್ಮೆನ್ಸ್ ಟೈಮ್ ಬರುವಾಗ ನಾನು ಅವರಿಂದ ತುಂಬ ಕಲ್ತಿದ್ದೀನಿ. He's such a big superstar. Camera ಮುಂದೆ ಆ್ಯಕ್ಷನ್ ಹೇಳಿದ ತಕ್ಷಣ ಅವ್ರು ಆನ್ ಆಗಿಬಿಡ್ತಾರೆ. ಬಟ್ ನನ್ನ ಮೈಂಡಲ್ಲಿ ನಾನು ಮಾಲಾಶ್ರೀ ಮಗಳಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ ಅಂತ ನಾನು ಅದು ಮೈಂಡಲ್ಲಿ ಇಟ್ಕೊಂಡ್ರೆ ನನ್ನ ಪರ್ಫಾರ್ಮೆನ್ಸ್ ಬರೋಲ್ಲ. ರೆಡ್ ಕಾರ್ಪೆಟ್ ಹಾಕಿ welcome to the industry ಅಂತ ನನಗೆ welcome ಮಾಡಿದ್ದು. ಒಂದು ಫುಲ್ ಕಾಸ್ಟ್ ಮೂವಿ ಇದು.
ಆಕ್ಷನ್ ಸೀಕ್ವೆನ್ಸಸ್ ಅಂತೆಲ್ಲ ಬಂದಾಗ ಆ, ದರ್ಶನ್ ಸರ್ is a ಒಂಥರ is a hero of mass action ಅದೆಲ್ಲನೂ.
of course, ಯಾ.
ಈ ಚಿತ್ರದಲ್ಲಿ ನಿಮಗೆ ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಶೂಟ್ ಮಾಡೋ ಯಾವ್ದಾದ್ರು ಸೀನ್ ಇದ್ದು ಹೇಗಿತ್ತು ಆಕ್ಷನ್?
ಇಲ್ಲ, ನಾನೇನು ರಿವೀಲ್ ಮಾಡೋಕ್ಕಾಗಲ್ಲ.
ಓಕೆ
I think ಇಲ್ಲ, ನಾನು ರಿವೀಲ್ ಮಾಡಲ್ಲ, ನೀವೇ ನೋಡಿ. ನಾನು ಆ್ಯಕ್ಷನಲ್ಲಿ ಇದ್ದೀನಿ, ನಾ ಏನಲ್ಲಿ ಇದ್ದೀನಿ ಅಂತ ನೀವೇ ನೋಡಿ. <laughs>
ಓಕೆ ನೀವು ದರ್ಶನ್ ಸರ್ ಅವರ ಮೊದಲ ಸಿನಿಮಾ ಯಾವುದು ನೋಡಿದ್ದಿದ್ದು?
ನನಗೆ ಕಲಾಸಿಪಾಳ್ಯ ಫಸ್ಟ್, because ಅದು ನಮ್ಮ ಅಂದರೆ ರಾಮು ಫಿಲ್ಮ್ಸ್ ಪ್ರೊಡಕ್ಷನಲ್ಲಿ ಇತ್ತಲ್ಲ.
ಯಾ ಯಾ
ಸೊ ಕಲಾಸಿಪಾಳ್ಯ ನಾನು ಫಸ್ಟು ಮೆಮರಿ ಇರೋದು ನಾನು ನೋಡಿರೋದು. ಆ್ಯಂಡ್ ಅದರಲ್ಲಿ ಆ emotional, I feel like that is one of his best film.
hmm
ನನಗೆ ಒಂದು ಫೇವ್ರೆಟ್ ಫಿಲ್ಮ್ ಅವ್ರದ್ದು, because ಅದರಲ್ಲಿ ಇಮೋಷನ್ ತುಂಬ ಚೆನ್ನಾಗಿದೆ.
ಯಾ
ಸಾಂಗ್ಸ್, ಆ ಸಾಂಗ್ಸ್ ಈಗಲೂ ಆ ಮೈಂಡಲ್ಲಿ ಓಡ್ತಾ ಇರುತ್ತೆ, ಆ ಥರ ಸಾಂಗ್ಸು.
ಸೂಪರ್ ಹಿಟ್ ಅದ. ಯಾ
ಆ್ಯಂಡ್ ಆ ಆ ಫಸ್ಟ್ ಫಿಲ್ಮ್ I remember ನಾನು ನೋಡಿರೋದು, I remember and loved.
yeah ನಿಮ್ಮ ತಾಯಿ ಅವ್ರ ಕಡೆಯಿಂದ ನೀವು ಒಂದು ಲರ್ನಿಂಗ್ನ ಕಲ್ತ್ಕೊಂಡು ಸೆಟ್ಗೆ ಹೋಗಿರ್ತೀರಾ, ಅದೇನು?
ಹೌದು,
Kaatera ಸಿನಿಮಾ ಸೆಟ್ ಎಲ್ಲ ಮುಗಿಸಿ, ಸಿನಿಮಾ ಮುಗಿಸಿ ಆಚೆ ಬರಬೇಕಾದ್ರೆ ಕಲ್ತಿದ್ದೇನು?
I think ತುಂಬ ಕಲ್ತಿದ್ದೀನಿ. ನನಗೆ ಆ ಥರ ಒನ್ ಎವ್ರಿ ಡೇ ನಾನು ಸೆಟ್ ಬರುವಾಗ I think ನಾನು ನೋಟ್ಸಲ್ಲಿ ನಾನು ಅದು ನೋಟ್ಸ್ ಮಾಡ್ತಾ ಇದ್ದೆ.
ಯಾ
Because ಏನಂದರೆ ಫಸ್ಟ್ ಆಫ್ ಆಲ್ ನಾನು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು, ನನಗೆ ಟೆಕ್ನಿಕಲ್ ಥಿಂಗ್ಸಲ್ಲಿರಲಿ ಅಲ್ಲಂದರೆ ಪರ್ಫಾರ್ಮೆನ್ಸಲ್ಲಿ ಪೀಪಲ್ ಜೊತೆ ಹೆಂಗೆ ಡೀಲ್ ಮಾಡಬೇಕು, ಕಾನ್ಫಿಡೆನ್ಸ್ ಬಗ್ಗೆ ಅದೆಲ್ಲ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ತುಂಬ ಲರ್ನಿಂಗ್ ಚಾನ್ಸಸ್ ಸಿಕ್ತು.
ಹ್ಮ್ ಹ್ಮ್
ಸೊ ತುಂಬ ಆಯಿತು. ಬಟ್ I feel like ನನಗೇನು ಮೇನ್ ನಂದು ಏನು ಟೇಕ್ ಅವೇ ಅಂದರೆ, ಈ ಇಂಡಸ್ಟ್ರಿಯಲ್ಲಿ ಅಷ್ಟೊಂದು ಪ್ರೀತಿ ಕೊಟ್ಟು ಅಷ್ಟೊಂದು ಪ್ಯಾಷನ್ ಕೊಟ್ಟು ಫಿಲ್ಮ್ಸ್ ಮಾಡ್ತಾರೆ ಅಂತ ನನಗೆ I am so happy. ನಾನು ಡಿಸೈಡ್ ಮಾಡಿದ್ದೆ, what ever ten years ಆಗಿದೆ, ಬಟ್ ನಾನು ಡಿಸೈಡ್ ಮಾಡಿದ್ದೆ ನಾನು ಈ ಇಂಡಸ್ಟ್ರಿಗೆ ಬರ್ತೀನಿ. I am happy that I am here. ಅದು ಒಂದು ಅಂದರೆ ತುಂಬ ಒಂದು ಖುಷಿಯ ಖುಷಿ ಕೊಡೋ ಫೀಲಿಂಗ್ ಇತ್ತು ನನಗೆ. Last day working last day I remember ಎಲ್ಲರೂ ನಾವು ಕೂತ್ಕೊಂಡು, ಅಫ್ಕೋರ್ಸ್ ದರ್ಶನ್ ಸರ್ ಮತ್ತೆ ಊಟ ಎಲ್ಲ ತರಿಸಿದ್ರು, ಮಟನ್ ಚಾಪ್ಸು ಬಿರಿಯಾನಿ ಅದೆಲ್ಲ ತಿಂದ್ಬಿಟ್ಟು ಒಂದು ಅಂದರೆ ನಾವು ಫಾರ್ಮ್ಯಾಲಿಟಿ ಇದ್ದಿಲ್ಲ, ಪ್ರೊಫೆಷ್ನಲ್ ಏನಿದ್ದಿಲ್ಲ, ಎಲ್ಲರೂ ಕೂತ್ಕೊಂಡು ಜೊತೇಲಿ ಊಟ ತಿಂತಾ ನಮ್ದು ಎಕ್ಸ್ಪೀರಿಯನ್ಸ್ ಹಿಂಗಿತ್ತು ಅಂತ ಶೇರ್ ಮಾಡ್ತಾ ಒಂದು ಫ್ಯಾಮ್ಲಿ ಥರ ಫೀಲಿಂಗ್ ಇತ್ತಲ್ಲ.
ಯಾ
ಸೊ ನನ್ಗೆ ಏನು ಟೇಕ್ ಅವೇ ಅಂದರೆ ಈ ಇಂಡಸ್ಟ್ರೀಲಿ ಎಲ್ಲರೂ ಹ್ಯಾಪಿಯಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ನಾನು ಈ ಇಂಡಸ್ಟ್ರೀಲಿ ಬಂದಿದ್ದೀನಿ ಅಂತ I am very proud.
Yeah and ಈ ಕ್ಯಾರೆಕ್ಟರ್ ಏನಿದೆ ನಿಮ್ದು, ಈ ಹೀರೋಯಿನ್ ಏನಿದ್ದಾರೆ?
ನನ್ನ ಕ್ಯಾರೆಕ್ಟರ್ದ ಹೆಸರು ಪ್ರಭಾವತಿ ಅಂತ. ಅವಳು ಆ್ಯಕ್ಚುಲಿ ಇವಾಗ ನೀವು ಟ್ರೇಲರ್ ಸ್ವಲ್ಪ ನೋಡಿದ್ದೀರ, she is a zamindar's daughter.
hmm Hmm
And ಅವಳು ಆ್ಯಕ್ಚುಲಿ ತುಂಬ ಎಜುಕೇಟೆಡ್ ಹುಡುಗಿ, ತುಂಬ ಫೈಟ್ ಮಾಡ್ತಾಳೆ, ಲೀಡ್ ಮಾಡ್ತಾಳೆ. ಆ್ಯಂಡ್ ಅವಳಿಗೇನಂದರೆ ಅವಳೇನು ಬಿಲೀವ್ ಮಾಡ್ತಾಳೆ, ಸರಿ ತಪ್ಪು ಸರಿಗೆ ನಾನು ಸಪೋರ್ಟ್ ಮಾಡ್ತೀನಿ, ಅದಕ್ಕೆ ಫೈಟ್ ಮಾಡ್ತೀನಿ.
Yeah
ನಾನು ಯಾರು ಮುಂದೆ ಫೇಸ್ ಮಾಡಬೇಕು it doesn't matter, ನಾನು ಫೈಟ್ ಮಾಡ್ತೀನಿ ಅಂತ ಅವಳಿಗೆ ತುಂಬ ಒಂದು ಕಾನ್ಫಿಡೆನ್ಸ್ ಇದೆ, ಅವಳಲ್ಲಿ ಕಾನ್ಫಿಡೆನ್ಸ್ ಇದೆ.
yeah
ಆ್ಯಂಡ್ ಎಲ್ಲರನ್ನೂ ಹೆಲ್ಪ್ ಮಾಡೋ ನೇಚರ್ ಇದೆ. ಅದ್ರ ಜೊತೆ ಒಂದು ಸ್ವಲ್ಪ ಕ್ರ್ಯಾಕ್ ಆಗೋ ಇದಲ್ಲ, ನೀವು ನೋಡಿದ್ದೀರಾ ಮಚ್ಚಿಟ್ಕೊಂಡು ಅದೆಲ್ಲ ಮಾಡ್ತಾ ಇದ್ರೆ ಸ್ವಲ್ಪ ಜಾಸ್ತಿನೇ, ಬಟ್ ಆ ನಾಟಿನೆಸ್ ಇದೆ.
yeah <laughs>
ಪಸಂದ್ ಆಗೋನೇಲಿ ನನ್ಗೇನಂದರೆ I had so much fun. ಪ್ರಭಾವತಿಯಾಗಿ dance ಮಾಡ್ತಾ ಇದ್ದೀನಿ, ಆ ಹಾಫ್ ಸಾರಿ, ಆ ಇರಿಟೇಟ್ ಮಾಡೋದು, ಆ ಲಿರಿಕ್ಸು, ಅದೆಲ್ಲ ನನಗೆ ಅಂದರೆ she's everything in one.
yeah
Comedy ಇದೆ, ಲವ್ ಇದೆ, ಇಮೋಷ್ನಲ್ ಸೀನ್ಸ್ ತುಂಬ ಇದೆ.
hmm
ಸೊ ಅದೆಲ್ಲ ಸೇರಿ she's a very well rounded inspiring character. ನಾನು ತುಂಬ ಕಲ್ತಿದ್ದೀನಿ ಅವಳಿಂದ.
yeah
ಆ್ಯಕ್ಚುಲಿ ನಾನು ನಾನು ಇವಾಗೇ ಕೂತ್ಕೊಂಡು ಥಿಂಕ್ ಮಾಡ್ತಾ ಇದ್ದೆ, ನನ್ನ ಕ್ಯಾರೆಕ್ಟರ್ ಇವಾಗ ಟ್ರೇಲರ್ ನೋಡಿದೆ ಅಲ್ಲ, ಸೊ ಅದ್ರಲ್ಲಿ ಸ್ವಲ್ಪ ಶೇಡ್ಸ್ ಕಾಣ್ತಾ ಇತ್ತು. ಸೊ ಅದ್ರಲ್ಲಿ ನಾನು ಆ್ಯಕ್ಚುಲಿ ಏನು ಕಲ್ತಿದ್ದೀನಿ ಪ್ರಭಾವತಿಯಿಂದ ಅಂದರೆ, ಅವಳು ಎಜುಕೇಟೆಡ್ ಆಗಿದ್ದಲ್ಲ, ಇವಾಗ ನಾವೆಲ್ಲರೂ ಎಜುಕೇಟೆಡ್ ಆಗಿದ್ದೀವಿ, ಬಟ್ ಆ ಎಜುಕೇಷನ್ನ ಇಟ್ಕೊಂಡು ಅವಳು ಹೆಲ್ಪ್ ಮಾಡ್ತಾ ಇದ್ದಾರೆ, ಪೀಪಲ್ನ ಹೆಲ್ಪ್ ಮಾಡ್ತಾ ಇದ್ದಾಳೆ, ಅದು ಅದನ್ನು ಯೂಸ್ ಮಾಡ್ತಾ ಇದ್ದಾಳೆ ಅಂತ ನನಗೆ ತುಂಬ Inspiring ಅನಿಸ್ತು.
yeah
ಆ ಬೋಲ್ಡ್ನೆಸ್ಸು, ಆ ಕಾನ್ಫಿಡೆನ್ಸು, ಅವಳಿಗೆ ಏನು ಬೇಕೋ ಅದು ಹೋಗಿ ತೊಗೊತಾಳೆ, ಮಚ್ಚಿಟ್ಕೊಂಡು ಬೇಕಾದರೂ ಅವಳು ತೊಗೊತಾಳೆ ಅಂತ.
hmm ತಗೋತಾರೆ.
ಅದು it was very nice. ಅದು ತುಂಬ ಸ್ಟ್ರೆಂಗ್ತ್ ಕೊಟ್ಟಿದ್ದಾಳೆ ನನಗೆ.
ಪ್ರಭಾವತಿ ಹಾಗೆ Aradhanaa ಇಲ್ಲಿರೋ ಒಂದ್ ಕಾಮನ್ ಕ್ವಾಲಿಟಿ ಏನು ಅನ್ಸುತ್ತೆ?
I think ನಾನು ಸ್ವಲ್ಪ ಅಂದರೆ ಅಶ್ ಅಷ್ಟಿಲ್ಲ, ಬಟ್ ಸ್ವಲ್ಪ ಸ್ಟಬರ್ನ್ ಆಗಿರ್ತೀನಿ.
ಹ್ಮ್
ಆ್ಯಂಡ್ ಆ ಸ್ವಲ್ಪ ಅಂದರೆ ನಾನು ಸರಿ ತಪ್ಪಲ್ಲಿ ನನಗೆ ಏನು ಸರಿ ಅನಿಸುತ್ತೆ ನಾನು ಅದು ಅದಕ್ಕೆ ನಾನು ಸ್ಟ್ರೇಟ್ ಫಾರ್ವರ್ಡಾಗಿ ಹೇಳ್ಬಿಡ್ತೀನಿ. ನಾನು ಅದು ಸುಮ್ಮನೆ ಏನು ಸುಳ್ಳು ಹೇಳೋಕ್ಕೆ ನನಗೆ ಅದು ಇಷ್ಟ ಆಗಲ್ಲ. And I think she is also like that.
like that. ನೀವು ಮುಂಬೈಯಲ್ಲೂ ಕೂಡ ಆಕ್ಟಿಂಗ್ ಟ್ರೈನಿಂಗ್ ಮಾಡಿ ಬಂದಿದ್ರಿ.
ಹೌದು, ಹಾಂ.
ಅಂಡ್ ಇಷ್ಟೊಂದು ಜನ ಕಲಾವಿದ್ರು ಈಗ ಇಂಟರ್ವ್ಯೂಲು ಕೂಡ ಹೇಳ್ತಿದ್ರು, ಒಂದು ಪ್ರಿಪ್ರೇಷನ್ ಅನ್ನೋದಿರ್ಬೇಕು, ಒಂದು ಟ್ರೈನಿಂಗ್ ಅಂತ ಮಾಡಿರ್ಬೇಕು, ಸುಮ್ಮನೆ ಬಂದು ಕ್ಯಾಮ್ರಾ ಮುಂದೆ ಮಾಡೋದಕ್ಕಿಂತ ಒಂದು ಸ್ವಲ್ಪ ಕೋಚಿಂಗ್ ಅಂತ ಇದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ.
ಹ್ಞೂ ಅಂದರೆ ನನಗೆ ಆ್ಯಕ್ಚುಲಿ ಏನಂದರೆ, ನಾನು ಅಪ್ಪ ಅಮ್ಮಗೆ ಹೇಳುವಾಗ ನಾನು ಇಂಡಸ್ಟ್ರೀಲಿ ಬರಬೇಕು, this was another like fourteen years old, serious ಆಗಿ ನಾನು ಏನು ಮಾಡಬೇಕು ಇವಾಗ, ನೀವೇ ನನ್ನ ಗೈಡ್ ಮಾಡಿ ಅಂತ.
ಹ್ಮ್ ಹ್ಮ್
ಸೊ ಅವಾಗ ನಾನು ಹೇಳುವಾಗ ಅವ್ರು ಹೇಳಿದ್ರು, ಸಿ ನೀನು ಪ್ರಿಪೇರ್ ಆಗಿ ಬಾ, competition is the highest it's ever been, you know.
yeah
So ಆ ನೀನು ಆ ಕಾಂಪಿಟಿಷನಲ್ಲಿ ನೀನು ಸ್ಟ್ಯಾಂಡ್ ಔಟ್ ಆಗಬೇಕಂದ್ರೆ ಓವರ್ ಕಾನ್ಫಿಡೆಂಟ್ ಆಗಿ ಹೋಗಿ ಕ್ಯಾಮ್ರಾ ಮುಂದೆ ನಾನು ಇವ್ರ ಮಗಳಾಗಿ ನಾನು ಅದಾಗಲ್ಲ, ಚಾನ್ಸೇ ಇಲ್ಲ. ಸೊ ನೀನು ಪ್ರಿಪೇರ್ ಆಗಿ ಬಾ, ನಿನಗೆ ಆ ಪ್ಯಾಷನ್ ಇದ್ದರೆ ನೀನು ಕಷ್ಟಪಟ್ಟು ನೀನು ನಿನಗೆ ಸಕ್ಸಸ್ ಸಿಗತ್ತೆ, ಚಾನ್ಸು ಸಿಗತ್ತೆ. ಸೊ ನೀನು ಪ್ರಿಪೇರ್ ಆಗಿ ಒಂದು ಸ್ಕಿಲ್ಸ್ ಸೆಟ್ ಇಟ್ಕೊಂಡು ನೀನು ಬಾ ಇಂಡಸ್ಟ್ರಿಗೆ ಅಂತ.
ಯಾ
ಸೊ ಅಲ್ಲಿಂದಾನೇ ನನಗೆ ಆ ಮೆಂಟಲಿ ನಾನು ಪ್ರಿಪೇರ್ ಆಗಿಬಿಟ್ಟೆ. ಇದೇನು ಈಸಿ ಕೆಲಸ ಇಲ್ಲ, it's a very high stakes high risk job.
Yeah
So ಅದಕ್ಕೆ ನೀನು ಆ ಒಂದು ಬಿಲೀಫ್ ಇಟ್ಕೋ, ನೀನು ಸಕ್ಸಸ್ಫುಲ್ ಆಗ್ತೀಯಾ, ಗಿವ್ ಅಪ್ ಮಾಡಲ್ಲ, because you will face challenges.
Hmm.
So ಅದು ಆ ಮೆಂಟಾಲಿಟಿ ಜೊತೆ ನನಗೆ ಎಷ್ಟು ಟೈಮ್ ಆಗಲಿ, ಎಷ್ಟು ನಾನು ಎಷ್ಟು ಏನು ಮಾಡಬೇಕು ನಾನು ಮಾಡ್ತೀನಿ. Because ನಾನು ನನಗೆ ಈ ಇಂಡಸ್ಟ್ರಿಗಿರೋ ಆ ಗೌರವ, ಫಿಲ್ಮ್ಸ್ಗಿರೋ ಆ ಒಂದು ಪ್ಯಾಷನು ನಾನು ಲೈಟಾಗಿ ತೊಗೊಂಡಿಲ್ಲ. ಆ್ಯಂಡ್ ತೊಗೊಂಡು ತೊಗೊಂಡ್ಬಾರ್ದು, ಯಾರೂ ತೊಗೊಂಡ್ಬಾರ್ದು. It's a very very difficult job. Acting ಅಷ್ಟೇ ಇಲ್ಲ, ಫಿಲ್ಮ್ ಮಾಡೋದೇ ಒಂದು very difficult job.
ಹೌದು.
So I feel like ನನಗೆ ತುಂಬ ಒಂದು ಖುಷಿ ಅನಿಸುತ್ತೆ. I feel like ಎಲ್ಲ ಕಲಾವಿದರು ಅವರು ನನ್ನ ಬಗ್ಗೆ ನೀನು ಅವ್ಳು ಪ್ರಿಪೇರ್ ಆಗಿ ಬಂದಿದ್ದಾಳೆ, ಒಂದು ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಪ್ರಿಪೇರ್ ಆಗಿ ಬಂದಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. I feel like ಅವ್ರು ಅರ್ಥ ಮಾಡ್ಕೋಬೋದು, because ಅಷ್ಟೊಂದು ರಿಸ್ಕ್ ಇದೆ ಈ ಜಾಬಲ್ಲಿ, ಕಾಂಪಿಟೇಷನ್ ಇದೆ ಅಂತ.
ಎಸ್. ಆ್ಯಂಡ್ ಈಗ ನೀವು ಸಿನಿಮಾಗೆ ಬಂದಾಗಿದೆ, ಜನ ನಿಮ್ಮನ್ನ Kaatera ಚಿತ್ರದಲ್ಲಿ ನೋಡ್ತಾರೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು.
ಹೌದು.
<laughs> ಇನ್ಯಾವ್ದಾದ್ರು ಡ್ರೀಮ್ ರೋಲ್ ಅಂತ ಇದೆಯಾ? ನೆಕ್ಸ್ಟ್ ನಾನು ಯಾವ್ದಾದ್ರು ಪ್ರಾಜೆಕ್ಟ್ ಮಾಡಿದ್ರೆ ಈ ಥರ ಒಂದು ರೋಲ್ ಇರಲಿ ಅಂತ?
ಡ್ರೀಮ್ ರೋಲ್ ಅಂತ ಏನಿಲ್ಲ ರಿಯಲಿ. ನನ್ನ dream role is acting. Heroine ಆಗಿರಬೇಕು ಅಂತ ನಂದು ಡ್ರೀಮ್ ರೋಲು.
ಯಾ
ಆ ಥರ ಏನಿಲ್ಲ. I feel like ಈ ಕಾಲದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಸ್ಟೋರೀಸ್ ಬರ್ತಾ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಸಬ್ಜೆಕ್ಟ್ಸ್ ಬರ್ತಾ ಇದೆ. ಸೊ ಆ ಆ ಸ್ಟೋರೀಸಲ್ಲಿ, ಆ ಸಬ್ಜೆಕ್ಟ್ಸಲ್ಲಿ ನನಗೆ ಒಂದು ಇಂಪಾರ್ಟೆನ್ಸ್ ಇರಲಿ, ಅಲ್ಲಂದರೆ ಸಾಂಗ್ಸ್ ಚೆನ್ನಾಗಿರಲಿ, ಲುಕ್ ಚೆನ್ನಾಗಿರಲಿ, ಆ ಥರ ಎವ್ರಿಥಿಂಗ್.
ಯಾ
ಆ್ಯಂಡ್ ಮೇನ್ಲಿ ಏನಂದರೆ the best of the technicians, best of the industry ಜೊತೆ ನಾನು ಕೆಲಸ ಮಾಡಬೇಕು ಅಂತ I really really pray for that every day.
S. ನಿಮ್ಮ ಬ್ರದರ್ ಆರ್ಯನ್ ಅವರು ನೀವು ಫಸ್ಟ್ ಡೇ ಸಿನಿಮಾಗೆ ಸೆಟ್ಗೆ ಹೊರಡ್ಬೇಕಾದ್ರೆ ಏನು ಹೇಳಿ ಕಳಿಸಿದ್ರು? ಆ್ಯಂಡ್ ಅವ್ರಿಗೂ ಏನಾದ್ರು ಇಂಟ್ರೆಸ್ಟ್ ಇದೆಯಾ?
ಆ ಇಂಟ್ರೆಸ್ಟ್ ಇದೆ. Actually he's like my pillar of strength, to be honest. ಅವನು ನನ್ನಿಂದ ಚಿಕ್ಕವನು, ಬಟ್ ತುಂಬ ಮಚೂರ್. ಆ್ಯಂಡ್ ಸಿನಿಮಾ ಬಗ್ಗೆ ಅಂದರೆ ಹಂಗಿಂಗೆ ನಾಲೆಜ್ ಇಲ್ಲ ಅವನಿಗೆ. Because ಚಿಕ್ಕ ವಯಸ್ಸಿಂದಾನೇ ಅಪ್ಪ ಅವ್ರನ್ನ first day first show single ಸ್ಕ್ರೀನ್ಗೆ ನೀನು ಬಾ, ಹಿಂಗಿರತ್ತೆ ಮಾಸ್ ಅಂದರೆ ಅಂತ ಅವ್ರು ಕರ್ಕೊಂಡು ಹೋಗ್ತಾಯಿದ್ರು ಫಸ್ಟ್ ಡೇ, ತುಂಬ ಚಿಕ್ಕ ವಯಸ್ಸಿಂದ.
ಹ್ಮ್ ಹ್ಮ್
ಸೊ ಅವ್ರೇನಂದರೆ ಅವನಿಗೆ ಗೊತ್ತಿತ್ತು ನಾನು ಸ್ವಲ್ಪ ಟೆನ್ಷನಲ್ಲಿ ಇದ್ದೀನಿ, ನರ್ವಸ್ ಆಗಿದ್ದೀನಿ ಅಂತ. ಅವರಂತ ನಾನು ಅವನಂತ ನಾನು ಅಷ್ಟು ಕಾನ್ಫಿಡೆಂಟ್ ಆಗಿಲ್ಲ, ಅವ್ನಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಇದೆ.
ಹ್ಮ್
ಸೊ ಅವನೇನಂದರೆ, ನೀನು ಎಷ್ಟೊಂದು ಪ್ರಿಪೇರ್ ಆಗಿದ್ಯಾ, ನಿನಗೆ ಈ ಅವಕಾಶ ಸಿಕ್ಕಿದೆ, ಮಮ್ಮಿ ಬರ್ತಾ ಇದ್ದಾಳೆ ನಿನ್ನ ಜೊತೆ ಸೆಟ್ಗೆ, <laughs> ಟೆನ್ಷನ್ ತಗೋಬೇಡ, ಚೆನ್ನಾಗಿ ಮಾಡ್ತೀಯಾ.
ಹ್ಮ್
ಆ್ಯಂಡ್ ಎವ್ರಿ ಡೇ ಇವಾಗಾನು ಪ್ರಮೋಷನ್ಸ್ ಆದ ತಕ್ಷಣ ನಾನು ಮನೆಗೆ ಹೋಗಿ ಅವನ ಜೊತೆನೇ ಕೂತ್ಕೊಂಡು ಹಾಫ್ ಅನ್ ಅವರ್ ಹಿಂಗೆ ಮಾತಾಡ್ತೀನಿ, ಹಿಂಗೆ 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 ಆಗಿದೆ, ನಾನು ಕರೆಕ್ಟಾಗಿ ಮಾಡಿದ್ದೀನಿ, ಕರೆಕ್ಟಾಗಿ ಹೇಳಿದ್ದೀನಿನಾ ಇಲ್ಲ ಅಂತ ನಾನು ಅವನಿಗೆ ಕೇಳೋದು first.
ಹ್ಮ್ <laughs>
Because very straight forwardly ಹೇಳ್ಬಿಡ್ತಾನೆ, ಸ್ವಲ್ಪ ಜಾಸ್ತಿ ಆಯಿತು ಇದು ಅದು ಅಂತ.
ಯಾ <laughs>
So he is very very supportive.
S, ಅಂದ್ರೆ ಆ ಥರ ಸಪೋರ್ಟ್ ತುಂಬಾನೇ ಮುಖ್ಯ ಅಂತ ಅನ್ಸುತ್ತೆ ಸಮ್ಟೈಮ್ಸ್.
ಹ್ಞೂ very.
Yeah,
And ಅದು ಫ್ಯಾಮ್ಲಿಲಿ, ಮನೆಯಲ್ಲಿ ಆ ಥರ ಒಂದು ಸಪೋರ್ಟ್ ಇದ್ದರೆ ನಾವೆಷ್ಟು ಚಾಲೆಂಜ್ ಫೇಸ್ ಮಾಡಿದ್ರು, ಎಷ್ಟು ಡಿಸಪಾಯಿಂಟ್ ಆಗಿದ್ರು, ಮನೆಗೆ ಹೋದ ತಕ್ಷಣ ಒಂದು ಶಕ್ತಿ ಸಿಕ್ಕತ್ತೆ ಅಲ್ಲ, peace of mind, it's very important.
very true, very. And ನಿಮ್ಮ ತಂದೆಯವ್ರಿಗೆ ನೀವು ನಾನು ಇದೇ ಥರ ಇಂಡಸ್ಟ್ರಿಗೆ ಹೋಗೋದು ಅಂದಾಗ ಏನು ಹೇಳಿದ್ರು?
ಇಲ್ಲ, ಅವರಂದರೆ ಅವರು ನಾನು ಏನು ಹೇಳಿದ್ರು ಸಪೋರ್ಟ್ ಮಾಡ್ತಾರೆ. ಅವ್ರು ನನ್ನ ನನ್ನ ಆಪೋಸಿಟ್ ಅಪೋಸ್ ಮಾಡೋದು ಯಾವಾಗೂ ಇದ್ದಿಲ್ಲ.
Hmm yeah
ಓದಿದ್ರಲ್ಲಿ, ಸ್ಕೂಲ್, what ever, ಎಲ್ಲದರಲ್ಲೂ ಅವರೆಲ್ಲ ಸಪೋರ್ಟ್ ಮಾಡಿದ್ದಾರೆ.
hmm
ಆ್ಯಂಡ್ ನಾನು ಇಂಡಸ್ಟ್ರೀಲಿ ಬರಬೇಕು ಅಂದರೆ, ನೀನು ಬಾ, ಚೆನ್ನಾಗಿ ಮಾಡ್ತೀಯಾ, ನಿನ್ಗೆ ಏನೇನು ಪ್ರಿಪೇರ್ ಮಾಡಬೇಕು, ನಾನು ಎಲ್ಲದಕ್ಕೂ ನಾನು ಯುನೋ ಹೆಲ್ಪ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ, ಗೈಡ್ ಮಾಡ್ತೀನಿ.
yes yeah
and ಅವ್ರ ಇಂಡಸ್ಟ್ರಿ ಬಗ್ಗೆ ನನಗೆ ತುಂಬ ಅಂದರೆ ನಾಲೆಜ್ ಕೊಡ್ತಾಯಿದ್ರು. Because every day ಮನೆ ಸಿಕ್ಸ್ ಓ ಕ್ಲಾಕ್ ಮನೆಗೆ ಬಂದ ತಕ್ಷಣ ಟಿ ವಿ ಆನ್ ಮಾಡೋದು news, only film news, film songs.
yeah
Bag open ಮಾಡಿದ ತಕ್ಷಣ ಅವ್ರದ್ದು ಅಕೌಂಟ್ಸ್ ಬುಕ್ಕು. ಸೊ ನನ್ನ ಕರೆದ್ಬಿಟ್ಟು ಕೂತ್ಕೊ, ಇದು ಇಂಡಸ್ಟ್ರಿ, ನೀನು ಇದ್ರ ಬಗ್ಗೆ ಎಲ್ಲ ಕಲಿ ಅಂತ ಅವ್ರು ತುಂಬ ಅಂದರೆ ಗೈಡೆನ್ಸ್ ಕೊಟ್ಟಿದ್ದಾರೆ.
hmm guidance, yes.
And ಅವ್ರಿಗೇನಂದರೆ ನಾನು ಹಿಂಗೆ ಬರಬೇಕು, ಹಂಗೆ ಬರಬೇಕು ಅಂತ ಏನು ಇದ್ದಿಲ್ಲ. ನೀನು ಹ್ಯಾಪಿಯಾಗಿ ಬರಬೇಕು, ನಿನಗೆ ಆ ಒಂದು ಚೆನ್ನಾಗಿ ಲಾಂಚ್ ಸಿಗಬೇಕು, ಅದೇ ನನಗೆ ಖುಷಿ ಕೊಡುತ್ತೆ, ನೀನು ಖುಷಿಯಾಗಿದ್ರೆ ನಾನು ಖುಷಿಯಾಗಿರ್ತೀನಿ ಅಂತ ಅವ್ರ ಬ್ಲೆಸ್ಸಿಂಗಿಂದ ನನಗೆ ಈ ಮೂವಿ ಸಿಕ್ಕಿದೆ ಅಂತ ನನಗೆ ಅನಿಸುತ್ತೆ.
Definitely definitely wish that ನೀವು ಹೀಗೇನೆ ನೀವು ಇಷ್ಟಪಡುವಂಥ ಪಾತ್ರಗಳು, ನೀವು ಹ್ಯಾಪಿಯಾಗಿ ಸೆಟ್ಟಿಗೆ ಹೋಗಿ ಶೂಟ್ ಮಾಡುವಂಥ ಸ್ಕ್ರಿಪ್ಟ್ಸ್ ನಿಮಗೆ ಸಿಗ್ತಾನೆ ಇರಲಿ. We wish you all the very best and again congratulation.
Thank you so so much. Actually ನಿಮ್ಮೆಲ್ಲರಿಗೂ ಪ್ರಭಾವತಿ ಇಷ್ಟ ಆಗ್ತಲೆ, ನಾನು ಇಷ್ಟ ಆಗ್ತೀನಿ.
Definite
So it's really it means a lot.
definitely thank you, thank you so much.
Thank you so much.